ಸ್ನೇಹಿತರೆ ನಮಸ್ಕಾರ. ಏನೊಂದು ಶೀರ್ಷಿಕೆ ಹಾಕುವಂಥ ಕೆಲಸ ಮಾಡಿದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬಲ್ಲಿ, ಬೇರೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿ ಸದ್ಯದ ಮಟ್ಟಿಗೆ ನಿಂತಿದ್ದ ಸೌಜನ್ಯ ಕೊಲೆ ಕೇಸು ಇವಾಗ ಮತ್ತೆ ಮರು ಜೀವ ಪಡೆದಿದೆ. ಅದು ಸಮೀರ್ ಎಂ ಡಿ ಅನ್ನೋ ಒಬ್ಬ ಯೂಟ್ಯೂಬರು ಕ್ರಿಯೇಟ್ ಮಾಡಿದ ಒಂದು ಕ್ರಿಯೇಟಿವ್ ನ್ಯೂಸಿಂದ. ಯಾಕೆಂದರೆ ನಾನು ಕೂಡ ಒಂದು ಎರಡು ಮೂರು ಸಾರಿ ನೋಡಿದೆ. ಎರಡು ಮೂರು ಸಾರಿ ನೋಡಿದ್ರು ಬೇಜಾರಾಗಲ್ಲ, ಖಂಡಿತ ನೋಡಬೇಕು ಅನ್ಸುತ್ತೆ. ಯಾಕೆಂದರೆ ಆ ಥರ ಒಂದು ಕ್ರಿಯೇಟಿವ್ ಇದೆ ಅದರಲ್ಲಿ. ವಿಚಾರ ಏನಕ್ಕಪ್ಪ ಅಂದರೆ, ಇಲ್ಲಿ ಸಮೀರ್ನ ನಾನು ವಿರೋಧನೂ ಮಾಡ್ತಾ ಇಲ್ಲ, ಆದರೆ ಕೆಲವೊಂದು ಪದ ಬಳಕೆ ಮಾತ್ರ ವಿರೋಧ ಮಾಡ್ತಾ ಇದ್ದೀನಿ. ಸಮೀರ್ ಹೇಳಿದ್ದೆಲ್ಲ ಖಂಡಿತ ಇದಕ್ಕೆ ಮುಂಚೆನೂ ಅದಕ್ಕೆ ಸಂಬಂಧಪಟ್ಟ ಅದರಲ್ಲಿ ಏನು ಇನ್ವಾಲ್ವ್ ಆಗಿದ್ರೆ ಆ ವ್ಯಕ್ತಿಗಳು ಖಂಡಿತ ಹೇಳಿದ್ದಾರೆ. ಆರು ಇಂಚು ಮಣ್ಣು ತುಂಬಿದ್ದಾಗಿರ್ಬೋದು, ಅಥವಾ ಲ್ಯಾಬ್ ರಿಪೋರ್ಟನ್ನು ಕಳಿಸೋದಕ್ಕೆ ಡಿಲೇ ಮಾಡಿದ್ದಾಗಿರ್ಬೋದು, ಇದೆಲ್ಲ ಸತ್ಯದ ಸಂಗತಿ. ಆದರೆ ಅಲ್ಲಿ ಕ್ಯಾಮ್ರಾ ಇಲ್ಲ ಅನ್ನೋದು ಆಮೇಲೆ ತನಿಖಾಧಿಕಾರಿಗಳು ಇದರಿಂದ ಗೊತ್ತಾಗಿದ್ದು, ಏನು ಪ್ರಕೃತಿ ಚಿಕಿತ್ಸಾಲಯದಲ್ಲಿ. ಅದಕ್ಕೆ ಮುಂಚೆ ಕ್ಯಾಮ್ರಾನು ಇರಲಿಲ್ಲ ಅಂತ ನಮಗೂ ಅನಿಸುತ್ತೆ. ಯಾಕೆಂದರೆ ನಮ್ಮ ಸಂಬಂಧಿಕರು ಸ್ವಲ್ಪ ಆಗಾಗ್ಗೆ ಅಲ್ಲಿ ಹೋಗ್ತಾ ಇರ್ತಾರೆ. ಒಂದು ವಿಚಾರ ಏನಂದರೆ, ಅಲ್ಲಿ ಸಮೀರ್ ಮಾತಾಡಿರೋದು ಯಾವುದೂ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಕೆಲವೊಂದು ವಿಚಾರ ಮಾತ್ರ. ಹಿಂದೂ ದೇವಸ್ಥಾನಗಳೆಲ್ಲ ಸರ್ಕಾರಕ್ಕೆ ಸೇರಬೇಕಾಗಿತ್ತು, ಇವರು ಸರ್ಕಾರಕ್ಕೆ ಕೊಟ್ಟಿಲ್ಲ, ಇದು ಜೈನ ಬಸದಿ ಅಂತ ಮಾಡಿದ್ದಾರೆ, ಆ ಥರ ಕೋರ್ಟಿಗೆ ಅಫಿಡೇವಿಟ್ ಕೊಟ್ಟಿದ್ದಾರೆ. ಖಂಡಿತ ನಮಗೂ ಗೊತ್ತಿದೆ ಸರ್ಕಾರ ಕೊಟ್ಟಿಲ್ಲ, ಅವರು ಜೈನ ಬಸದಿ ಅಂತ ಹೇಳಿ ಕೋರ್ಟಿಗೆ ಅಫಿಡೇವಿಟ್ ಕೊಟ್ಟು ಅದು ಉಳಿಸ್ಕೊಂಡಿದ್ದಾರೆ ಅಂತ. ತಪ್ಪೇನು? ಹಿಂದೂಗಳು ಹಾಕೋ ಕೋಟ್ಯಾಂತರ ರೂಪಾಯಿ ಕಾಣಿಕೆ ದುಡ್ಡು ನಿಮ್ಗಳಿಗೆ ಬರ್ಬೇಕಾಗಿತ್ತಾ? ಯಾಕೆ ಬೇರೆ ಚರ್ಚ್ಗಳು ಮಸೀದಿಗಳು ಸರ್ಕಾರಕ್ಕೆ ಸೇರಬಾರ್ದು ಹಂಗಾರೆ? ಎಲ್ಲದೂ ಸರ್ಕಾರ ಆಸ್ತಿನೇ ಆಗ್ಬೇಕಲ್ಲ. ಹಿಂದೂಗಳ ದೇವಸ್ಥಾನ ಮಾತ್ರ ಸರ್ಕಾರಕ್ಕೆ ಸೇರ್ಬೇಕು. ಆ ಮುಜರಾಯಿಗೆ ಸೇರಾದ್ಮೇಲೆ ಕುಡಿಯಕ್ಕೆ ನೀರಿಗೂ ಗತಿ ಇಲ್ಲದೆ ಇರೋ ಎಷ್ಟೋ ದೇವಸ್ಥಾನಗಳು ಇವತ್ತಿಗೂ ಇದ್ದಾವೆ. ಮುಂಚೆ ಎಲ್ಲ ತುಂಬ ಅದ್ಭುತವಾಗಿ ನಡೀತಾ ಇದ್ದ ದೇವಸ್ಥಾನಗಳು ಮುಜರಾಯಿಗೆ ಸೇರ್ಕೊಂಡ್ಮೇಲೆ ಪ್ರತಿಯೊಂದಕ್ಕೂ ಮುಜರಾಯಿ ಇಲಾಖೆ ಪರ್ಮಿಷನ್ನು ಅಥವಾ ಅಲ್ಲಿರುವ ಸರ್ಕಾರಿ ಅಧಿಕಾರಿ ಪರ್ಮಿಷನ್ ತಗೊಂಡು ಕುಡಿಯೋಕ್ಕೂ ನೀರಿಲ್ದಂಗಿರೋ ದೇವಸ್ಥಾನಗಳು ಕೂಡ ಇದ್ದಾವೆ. ಯಾಕೆ ಸೇರ್ಬೇಕು ಮುಜರಾಯಿಗೆ? ಲಾಭ ಏನು?
ಸರ್ಕಾರ ಏನಾದ್ರು ಬೇರೆ ಬೇರೆ ಫಂಡ್ ಕೊಡುತ್ತಲ್ಲ, ಮೊನ್ನೆ ಬಡ್ಜೆಟ್ ಆಗಿರೋದು, ಖಂಡಿತ ನಾಳೆ ಮಾತಾಡ್ತೀನಿ ಅದ್ರ ಬಗ್ಗೆ. ಆ ಥರ ಏನಾದ್ರು ದೇವಸ್ಥಾನಗಳಿಗೆ ಫಂಡಿಂಗ್ ಕೊಟ್ಟು ಮಠ ಮಾನ್ಯಗಳನ್ನ ಉದ್ಧಾರ ಮಾಡುತ್ತಾ ಸರ್ಕಾರ ಕೊಡೋದಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಕಾಣಿಕೆ ರೂಪದಲ್ಲಿ ನಾವು ಭಗವಂತನಿಗೆ ಸಲ್ಲಿಸೋದು ನಮ್ಮ ಸಮಾಧಾನಕ್ಕೆ, ಅದನ್ನು ಊರೆಲ್ಲರಿಗೂ ಹಂಚಿ ಹಬ್ಬ ಮಾಡ್ಕೊಳಕ್ಕಲ್ಲ. ಇದು ನನಗೆ ಒಂದು ದೊಡ್ಡ ತಪ್ಪು ಅಂತ ಅನ್ನಿಸ್ತಾ ಇರೋದು. ಯಾಕೆಂದ್ರೆ ಗೌಡ್ರು ಪ್ರಶ್ನೆ ಮಾಡ್ತಾರೆ, ಎದುರಿಗೆ ಹೆಸರಿಡದೆ ಪ್ರಶ್ನೆ ಮಾಡ್ಬೋದಾಯ್ತು ಜೈನ್ ಸಮುದಾಯದ ಇದು ಅಂತೇಳಿ, ಅದ್ರಾಗೇನು ತಪ್ಪಿರಲಿಲ್ಲ. ಆದರೆ ದೇವಸ್ಥಾನದ ಆಡಳಿತದ್ದೇ ಆಗಲಿ ಅಥವಾ ಬೇರೆದೇ ಆಗಲಿ ಬರಬಾರ್ದು. ಸೌಜನ್ಯ ಅವ್ರದ್ದು ಕೊಲೆ ಆಗಿರೋದು ಎಲ್ಲರಿಗೂ ಹೊಟ್ಟೆ ಉರಿಯುತ್ತೆ. ಅವಾಗೆಲ್ಲ ಕೇಳಿದಾಗ ಯಾರೇ ಒಂದು ಮನುಷ್ಯ ಅಂತ ಇರೋ ಪ್ರತಿಯೊಬ್ಬರಿಗೂ ಅದು ಕಳ್ಳು ಕ್ಯೂಚೋ ಥರ ಆಗುತ್ತೆ. ನ್ಯಾಯ ಖಂಡಿತ ಸಿಗಬೇಕು, ಪ್ರತಿಯೊಬ್ಬರಿಗೂ ಸಿಗಬೇಕು. ಸೌಜನ್ಯ ಒಬ್ಬಳೇ ಹೆಣ್ಮಗಳ. ಮೊನ್ನೆ ಒಂದು ತಿಂಗಳಾಗಿರ್ಬೇಕು ಡೆಲ್ಲಿನಲ್ಲಿ ಇದೇ ಇನ್ಸ್ಟಾಗ್ರಾಮಲ್ಲಿ ಫ್ರೆಂಡ್ ಆಗಿ ಸಂಜು ಅನ್ನೋ ಹುಡುಗ ಲವ್ ಮಾಡಿ ಮದುವೆನೂ ಆಗಿ ಆಮೇಲೆ ಕಿರುಕುಳ ಕೊಟ್ಟು ಆ ಹೆಣ್ಮಗಳು ಸೂಸೈಡ್ ಮಾಡ್ಕೊಂತಾಳೆ. ಆಮೇಲೆ ಗೊತ್ತಾಗುತ್ತೆ ಅವನ ಹೆಸರು ಸಲೀಮ್ ಅಂತ. ಬೇರೆ ರಾಜ್ಯದ ಬೇಡ, ನಮ್ಮ ಬುಡದಾಗಿರೋದನ್ನೇ ಮೊದಲು ತೊಳ್ಕೊಳೋಣ. ಇವತ್ತಿನವರೆಗೂ ಒಬ್ಬ ಯೂಟ್ಯೂಬರ್ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದೀರಾ? ಇದೇ ರ್ಯಾಪಿಡೋ ಬೈಕ್ ಬುಕ್ ಮಾಡಿಸ್ಕೊಂಡು ಅನ್ಯ ರಾಜ್ಯದ ಹೆಣ್ಣು ಮಗಳು ಎಲೆಕ್ಟ್ರಾನಿಕ್ ಸಿಟಿ ಹೋಗುವಾಗ ಬಿ ಟಿ ಎಂ ಲೇಔಟಿಂದ ಅವಳೇನೋ ಬೆಂಕಿ ಕಡ್ಡಿ ಕೇಳಿದ್ಲ, ಇನ್ನೊಂದು ಕೇಳಿದ್ಲು, ಮತ್ತೊಂದು ಕೇಳಿದ್ಲು, ಮನೆ ಕರ್ಕೊಂಡೋಗಿ ಇಬ್ರು ಅತ್ಯಾಚಾರ ಮಾಡಿದ್ರು. ಬದುಕಿದಾಳೆ ಇನ್ನು ಹೆಣ್ಮಗಳು, ಅವಳಿಗೂ ನ್ಯಾಯ ಸಿಗ್ಬೇಕಲ್ವಾ? ಎಲ್ಲ ಹೆಣ್ಣು ಹೆಣ್ಮಕ್ಳೇ ತಾನೇ. ಸೌಜನ್ಯ ಮಾತ್ರ ನಿಮಗೆ ಮನೆ ಮಗಳು, ತಾಯಿ, ತಂಗಿ, ಅತ್ತಿಗೆ ಬೇರೆ ಬೇರೆ ಆದರೆ ಮೊನ್ನೆ ಆದ ಹೆಣ್ಮಗಳು ಯಾವ ರೀತಿ ನಿಮಗೆ? ಇದೇ ಒಂದು ಕಾಲೇಜಿನ ಆವರಣದಲ್ಲಿ ಓದುತ್ತಾ ಇದ್ದ ತನ್ನ ಜೊತೆಯ ಸ್ಟೂಡೆಂಟೆ, ಅದು ಒಬ್ಬ ಲಚ್ಚರ್ ಮಗ, ಬರ್ಬರವಾಗಿ ಅದೆಷ್ಟು ಬಾರಿ ಚುಚ್ಚಿದ ಅನ್ನೋದು ಲೆಕ್ಕನೇ ಇಲ್ದಂಗೆ ಚುಚ್ಚಿ ಸಾಯಿಸಿದ್ನಲ್ಲ. ಸೌಜನ್ಯ ಹೆಂಗ್ ಸತ್ಲು, ಹೆಂಗ್ ಮಾಡಿದ್ರು, ಕೈ ಕಟ್ಟಿದ್ರು, ಕಾಲ್ ಕಟ್ಟಿದ್ರು, ನಾವು ಹೇಳಿರೋದು ಮಾತ್ರ, ಅವ್ರು ಹೇಳಿರೋದು ನಾವು ಕೇಳ್ಕೊಂಡಿದೀವಿ. ಇದು ವಿತ್ತು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತಲ್ಲ ಅಷ್ಟು ದೃಶ್ಯಗಳು. ಇದ್ರ ಬಗ್ಗೆ ಯಾವ ಹೋರಾಟಗಾರರು ದನಿ ಎತ್ತಲಿಲ್ಲ? ಅಥವಾ ಇದೇ ಸಮೀರು ಯಾಕವತ್ತು ಹುಬ್ಳಿಲ ಇದ್ದ ಹೆಣ್ಮಗಳು ಹೆಣ್ಮಗಳಾಗ್ಲಿಲ್ವಾ? ಅವತ್ತು ಇವ್ರಿಗೆ ಯಾರು ಅಕ್ಕ ತಂಗಿಯರು, ತಾಯಿ ತಂದೆರು, ಬೇರೆ ಯಾರು ಸಂಬಂಧಿಕರು ಜ್ಞಾಪಕ ಬರ್ಲಿಲ್ವಾ? ಆ ಹೆಣ್ಮಗಳ ತಾಯಿಗೂ ಕೂಡ ಆ ಕೊಲೆನ ನೋಡಿದ್ರೆ ಆ ತಂದೆಗೂ ಕೂಡ ಅಷ್ಟೇ ಮನಸ್ಸು ಒಡೆದೋಗುತ್ತಲ್ವಾ?
ಇವೆಲ್ಲ ಒಂದು ಪಕ್ಕಕ್ಕಿಡೋಣ. ಮನ್ಮನ್ನೆ ಇದೇ ರಾಮಮೂರ್ತಿ ನಗರ ಸ್ಟೇಷನ್ ವ್ಯಾಪ್ತಿ ಇರ್ಬೋದು ಅಥವಾ ಅಲ್ಲೇ ಇರ್ಬೋದು, ಮೂರು ವರ್ಷದ ಒಂದು ಹೆಣ್ಣು ಮಗು, ಆ ಮೂರು ವರ್ಷಕ್ಕೆ ಏನು ಗೊತ್ತಿರುತ್ತೆ ಆ ಮಗುಗೆ, ಅಂಥ ಹೆಣ್ಣು ಮಗನ ಒಬ್ಬ ಕಾಮುಕ ಅತ್ಯಾಚಾರ ಮಾಡಿ ಸಾಯಿಸಿದ. ಎಷ್ಟು ಜನ ಹೋರಾಟಗಾರರು, ಚಾನಲ್ಗಳವರು, ಬೇರೆಯವರು ಆ ಮಗುಗೆ ನ್ಯಾಯ ಕೊಡ್ಸಿದ್ರಿ. ಇವತ್ತು ತುಂಬ ಜನ ಸಮೀರ್ ಅವರಿಗೆ ಪರ ವಿರೋಧ ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ನಾನು ಸಮೀರ್ ಅವ್ರಿಗೆ ವಿರೋಧ ಮಾಡ್ತಾ ಇರೋದಿಷ್ಟೇ, ಸೌಜನ್ಯ ಕೊಲೆ ಬಗ್ಗೆ ಮಾತ್ರ ಮಾತಾಡಬೇಕು. ಅದನ್ನು ಬಿಟ್ಟು ಯಾವ ಟೈಮಲ್ಲಿ ಗೌರ್ಮೆಂಟ್ ಆಕ್ಟ್ ತಂತು ಹಿಂದೂ ದೇವಸ್ಥಾನಗಳೆಲ್ಲ ಮುಜರಾಯಿಗೆ ಸೇರಬೇಕು ಅಂತ, ಅದಕ್ಕೂ ನಿಮಗೂ ಅವಶ್ಯಕತೆನೂ ಇಲ್ಲ, ನಿನಗೆ ಸಂಬಂಧನೇ ಇಲ್ಲ. ನಿಮ್ಮವರು ಕೂಡ ನಮ್ಮ ಜೊತೆ ಬರ್ತಾರೆ ಧರ್ಮಸ್ಥಳಕ್ಕೆ, ಅಲ್ಲೂ ಕೂಡ ಭಕ್ತರಿದ್ದಾರೆ. ನಿಮ್ಮವರು ಕೂಡ ಸಾವಿರಾರು ಜನ ಅದರಲ್ಲಿ ಅನ್ನ ತಿಂತಾ ಇದ್ದಾರೆ, ಗಾಡಿ ಓಡಿಸ್ಕೊಂಡು, ಆಟೋನೋ ಇನ್ನೊಂದು ಮತ್ತೊಂದು. ಅದನ್ನು ಮಾತ್ರ ಕೊಲೆದು ಮಾತಾಡ್ಬೇಕ ಹೊರತು ಹಿಂದೂ ಆಕ್ಟು, ಆ ಆಕ್ಟು, ಈ ಆಕ್ಟು, ಈ ಹಾಳುವ ಅಸಹ್ಯ ರಾಜಕಾರಣಿಗಳು ಅವರಿಗೆ ಬೇಕಾದಾಗ ಯಾವ ಆಕ್ಟ್ ಬೇಕಾದ್ರೂ ತರ್ತಾನೆ. ಇದೆಲ್ಲ ಏನು ನಮ್ಮ ಶಿವ ಬರ್ಕೊಟ್ಟಿದ್ದಲ್ಲ ಆಕ್ಟು, ಅಥವಾ ನೀವು ಪೂಜಿಸೋ ಅಲ್ಲ ಬರ್ಕೊಟ್ಟಿದ್ದಲ್ಲ, ಅಥವಾ ಯೇಸು ಕ್ರಿಸ್ತನು ಬರ್ಕೊಟ್ಟಿದ್ದಲ್ಲ, ಬುದ್ಧನು ಬರ್ಕೊಟ್ಟಿದ್ದಲ್ಲ. ನಮ್ಮ ಬುದ್ಧಿಜೀವಿಗಳು ಅಂದ್ಕೊಂಡವರು ಬರ್ದಿಕ್ಕಿರೋದಷ್ಟೇ. ಅದನ್ನ ಬೇರೆ ಬೇರೆ ಹಂತಕ್ಕೆ ತಿರ್ಚಕ್ ಹೋದಾಗ ಖಂಡಿತ ಹಿಂದೂ ಪರ ಸಂಘಟನೆಯವರಾಗಿರ್ಬೋದು, ಬೇರೆಯವರಾಗಿರ್ಬೋದು, ಅದು ವಿರೋಧ ಮಾಡಿದ ಕ್ಷಣ ಏನೋ ಜಾತಿ ತಂದು ಇಲ್ಲಿ ಅಡ್ಡ ಇಕ್ಕೋದು. ಕೆಲವ್ರದ್ದು ನೋಡಿದೆ ವಿಡಿಯೋಗಳು, ಅವನು ಮುಸ್ಲಿಮ್ಸ್ ಅನ್ನೋದಕ್ಕೆ ಇವರೆಲ್ಲ ಈ ಥರ ಮಾತಾಡ್ತಾ ಇದ್ದಾರೆ ಅಂತ. ನ್ಯಾಯ ಕೇಳೋಕ್ಕೆ ಹಿಂದೂ ಮುಸ್ಲಿಮು ಇನ್ನೊಂದು ಮತ್ತೊಂದು ಯಾವುದೂ ಇಲ್ಲ, ಆದರೆ ಮಾತಾಡೋ ಕಂಟೆಂಟ್ ಮಾತ್ರ ಇರಬೇಕು. ಅದನ್ನು ಬಿಟ್ಟು ಯಾವ ವರ್ಷದಲ್ಲಿ ಆಕ್ಟ್ ಆಯ್ತು, ಇವ್ರು ಯಾಕೆ ತಂದಿಲ್ಲ, ಇವ್ರು ಯಾಕೆ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿದ್ರು ಜೈನ ಬಸದಿ ಅಂತ. ಹೌದು ಸ್ವಾಮಿ, ಕಷ್ಟಪಟ್ಟಿದ್ದಾರೆ, ಕೋಟ್ಯಾಂತರ ಜನ ಭಕ್ತರಿದ್ದಾರೆ, ಆ ದುಡ್ಡು ಕೋಟ್ಯಾಂತರ ಜನ ಭಕ್ತರದು ಉಳಿಸ್ಕೊಂಡಿದ್ದಾರೆ, ತಪ್ಪೇನು? ಎಲ್ಲ ಸರ್ಕಾರ ಕೊಟ್ಬಿಟ್ಟು ಕೊಟ್ರಲ್ಲ ಮೊನ್ನೆ ಬಡ್ಜೆಟ್ಟು, ಆ ಥರ ಅದನ್ನು ಮುಂಡ ಮೋಚ್ಬಿಡ್ಬೇಕಾ? ಸ್ವಲ್ಪ ಎಚ್ಚೆತ್ಕೊಬೇಕಾಗತ್ತೆ. ಯಾವುದೋ ಒಂದು ವಿಚಾರ ಮಾತಾಡಿದ್ರು ಅದ್ರಾಗೆ ಅರ್ಧ ನಮಗೆ ಬೇಕಿರೋದಿದೆ, ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ, ಅದು ಇದು ಅಲ್ಲ. ವಿಚಾರಗಳು ಏನು ಅಂತ ಕೆಲವು ಬುದ್ಧಿಜೀವಿಗಳಿಗೆ ಈ ಸಂಘದ ವಿಚಾರವಾಗಿ ಖಂಡಿತ ನೆಕ್ಸ್ಟು ಇದೇ ಲೈವ್ನ ಕಂಟಿನ್ಯೂ ಮಾಡ್ತೀನಿ, ಕಟ್ ಮಾಡಿ.
ಇನ್ನಾದರೂ ಅರ್ಥ ಮಾಡ್ಕೊಳ್ಳಿ, ಸೌಜನ್ಯ ಒಬ್ಬಳೇ ಹೆಣ್ಮಗಳಲ್ಲ, ಹತ್ತಾರು ಚಿಕ್ಕ ಚಿಕ್ಕ ಮಕ್ಕಳುಗಳ ಮೇಲೆ ಅತ್ಯಾಚಾರ ಆಗಿದೆ. ಆ ಮಕ್ಕಳು ಎತ್ಕೊಂಡು ಮುದ್ದಾಡೋವಂಥ ಬೇವರ್ಸಿ ಸೂಳೆ ಮಕ್ಕಳು, ಮೂವತ್ತೈದು ನಲ್ವತ್ತು ವರ್ಷ ಕತ್ತೆಗಾಗಿರೋಂಥ ಸೂಳೆ ಮಕ್ಕಳು ಮೂರು ವರ್ಷ ನಾಲ್ಕು ವರ್ಷದ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದಾರಲ್ಲ, ಅವ್ರಿಗೆಲ್ಲ ನರನ ಕಟ್ ಮಾಡಿಸಿದ್ದೀರಾ? ಅವ್ರಿಗೆಲ್ಲ ಇದೇ ಥರ ಹೋರಾಡಿ ಯಾವ ಶಿಕ್ಷೆನೂ ಇಲ್ಲ, ಬೀದಿಲಿ ಒಡ ಸಾಯಿಸಿದ್ರೆ ಅವಾಗ ಮೇಲಿರೋ ಅಲ್ಲನೂ ನಂಬೋನು ಪ್ರೀತಿಸೋನು, ಶಿವನು ಪ್ರೀತಿಸೋನು, ಬುದ್ಧನೂ ಪ್ರೀತಿಸೋನು, ಯೇಸುನು ಪ್ರೀತಿಸೋನು. ಅದನ್ನು ಬಿಟ್ಟುಬಿಟ್ಟು ಅವರನ್ನು ತಗೊಂಡೋಗಿ ಕೋರ್ಟ್ಗಿಕ್ಕಿ ಅಲ್ಲಿ ಲಾಯರ್ ಇಟ್ಟು ಆ ವೇಸ್ಟು ಇದೇ ತರಬಾರ್ದು. ಖಂಡಿತ ಇಂಥವೆಲ್ಲ ನಮ್ಮ ಸಂವಿಧಾನ ಬದಲಾದ್ರೇನೆ ತುಂಬ ಒಳ್ಳೆಯದು. ಅಂತ ಆ ನಾಯಿಗಳಿಗೆ ಕಠಿಣ ಶಿಕ್ಷೆ ಇಮ್ಮಿಡಿಯೇಟ್ ಆಗಬೇಕು. ಎಲ್ಲ ದುಬೈ ಕಂಟ್ರಿ ಅಲ್ಲಿ ಇಲ್ಲಿ ಮಾಡ್ತಾರಂತ ಅರಬ್ ಕಂಟ್ರಿಗಳಲ್ಲಿ, ಆ ಥರ ಮಾಡಿದ್ರೆ ಸಾಮಾನ್ಯ ನರ ಕಟ್ ಮಾಡಿಬಿಟ್ಟು ಆ ಕೆಲಸ ಮಾಡಿದ್ರೆ ಈ ಅತ್ಯಾಚಾರ ಅನ್ನೋದು ನಿಲ್ಲುತ್ತೆ. ಅತ್ಯಾಚಾರ ಮಾಡಿದವನಿಗೂ ಒಬ್ಬ ಲಾಯರು, ಅದಕ್ಕೊಂದು ಕೋರ್ಟು, ಅದಕ್ಕೆ ಜಡ್ಜು, ಅದಕ್ಕೆ ಲಕ್ಷಾಂತರ ರೂಪಾಯಿ ದಂಡ, ಇವೆಲ್ಲ ಖಂಡಿತ ಕಾನೂನು ಬದಲಾದರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.